ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನೆಲ್ಗೆ ಸ್ವಾಗತ. ನಮ್ಮ ದೇಶದಲ್ಲಿ ಮಕ್ಕಳ ಕಥೆಗಳು ಹೇಗಿರುತ್ತದೆ ಅಂತ ನಮಗೆ ಗೊತ್ತು. ಬೇರೆ ದೇಶದಲ್ಲಿ ಮಕ್ಕಳ ಕಥೆಗಳು ಹೇಗಿರುತ್ತವೆ ಎಂದು ತಿಳಿಯುವ ಕುತೂಹಲ ನನ್ನಷ್ಟೇ ನಿಮಗೂ ಇದೆ ಅಲ್ಲವೇ? ಹಾಗಾದರೆ ಎನ್ ನೋಸೋವ್ ಎಂಬವರು ಬರೆದ ಕಥೆಯನ್ನು ನಾವಿವತ್ತು ಕನ್ನಡದಲ್ಲಿ ಕೇಳೋಣ. ನಿಕೋಲಸ್ ನೋಸೋವ್ ಅಜ್ಜನ ಮನೆಗೆ ಹೋದಾಗ, ಅಜ್ಜನ ಮನೆಗೆ ಹೋದಾಗ ಎಂದು ಈ ಕತೆ. ಬೇಸಿಗೆ ರಜೆ ಬಂತು. ನಾವು, ಅಂದರೆ ನಾನು ಮತ್ತು ಶೂರಿಕ್, ಹಳ್ಳಿಯಲ್ಲಿದ್ದ ನಮ್ಮ ಅಜ್ಜನ ಮನೆಗೆ ಹೋದೆವು. ಶೂರಿಕ್ ನನ್ನ ತಮ್ಮ. ಅವನಿನ್ನೂ ಶಾಲೆಗೆ ಹೋಗುತ್ತಿರಲಿಲ್ಲ. ನಾನಾಗಲೇ 1ನೇ ತರಗತಿ. ಆದರೂ ಅವನು ನನ್ನ ಮಾತನ್ನು ಕೇಳುವುದಿಲ್ಲ. ಪರವಾಗಿಲ್ಲ, ಕೇಳದೇ ಇದ್ದರೆ ಅಷ್ಟೇ ಹೋಯಿತು. ಅಜ್ಜನ ಮನೆಗೆ ಹೋದ ದಿನವೇ ನಾವು ಅಂಗಳ, ಶೆಡ್ಡು, ಅಟ್ಟ ಎಲ್ಲ ಕಡೆಯೂ ಏನೇನಿದೆ ಅಂತ ಹುಡುಕಿದೆವು. ನನಗೆ ಒಂದು ಖಾಲಿ ಗಾಜಿನ ಜಾಡಿ, ಒಂದು ಖಾಲಿ ಬೂಟ್ ಪಾಲಿಷ್ ಡಬ್ಬಿ ಸಿಕ್ಕಿದವು. ಶೂರಿಕ್ನಿಗೆ ಒಂದು ಹಳೇ ಬಾಗಿಲ ಹಿಡಿ, ಬಲಕಾಲಿಗೆ ಹಾಕಿಕೊಳ್ಳುವ ಒಂದು ದೊಡ್ಡ ರಬ್ಬರ್ ಬೂಟು ಸಿಕ್ಕಿದವು. ಆಮೇಲೆ ಅಟ್ಟದಲ್ಲಿ ಒಂದು ಮೀನು ಹಿಡಿಯೋ ಕೋಲಿತ್ತು. ನಾನು ಅದನ್ನೇ ಮೊದಲು ನೋಡಿದ್ದು. ಅದು ನನ್ನದು ಅಂತ ಕೂಗಿ ಹೇಳಿದೆ. ಶೂರಿಕ್ನು ಅದನ್ನು ಕಂಡ. ಅದು ನನ್ನದು, ಅದು ನನ್ನದು ಅಂತ ಅವನೂ ಕೂಗಿ ಹೇಳಿದ. ನಾನು ಕೋಲಿನ ಒಂದು ತುದಿ ಹಿಡಿದುಕೊಂಡು ಎಳೆದೆ. ಅವನು ಇನ್ನೊಂದು ತುದಿ ಹಿಡಿದುಕೊಂಡು ಎಳೆದ. ನನಗೆ ಕೋಪ ಬಂದಿತು. ಒಂದು ಸಾರಿ ಜೋರಾಗಿ ಜಗ್ಗಿ ಎಳೆದು ಬಿಟ್ಟುಬಿಟ್ಟೆ. ಅವನು ಹಿಂದಕ್ಕೆ ಬಿದ್ದುಬಿಟ್ಟ. ಆಮೇಲೆ ಹೇಳುತ್ತಾನೆ, ನಿನ್ನ ಹಳೆ ಕೋಲು ನನಗೆ ಬೇಕು ಅಂತ ಅಂದ್ಕೊಂಡ್ಯಾ? ತೆಗೆದುಕೊಂಡು ಹೋಗು. ನನ್ನ ಬಳಿ ರಬ್ಬರ್ ಬೂಟು ಇದೆ, ಇಟ್ಟುಕೊಂಡು ಮುದ್ದಾಡು. ನನ್ನ ಕೋಲು ತಂಟೆಗೆ ಮಾತ್ರ ಮತ್ತೆ ಬರಬೇಡ. ನಾನು ಶೆಡ್ಡಿನಲ್ಲಿ ಒಂದು ಸನಿಕೆ ಕಂಡೆ. ಅದನ್ನು ತೆಗೆದುಕೊಂಡು ಅಂಗಳದಲ್ಲಿ ಅಗೆದು ಹುಳುಗಳನ್ನು ತೆಗೆಯೋಕೆ ಹೊರಟೆ. ಮೀನು ಹಿಡಿಯೋದು ನನ್ನ ಉದ್ದೇಶವಾಗಿತ್ತು. ಶೂರಿಕ್ ಅಜ್ಜಿಯ ಹತ್ತಿರ ಹೋಗಿ ಬೆಂಕಿ ಕಡ್ಡಿ ಕೇಳಿದ. ಬೆಂಕಿ ಕಡ್ಡಿ ಯಾಕೋ ನಿನಗೆ? ಅಜ್ಜಿ ಕೇಳಿದಳು. ಅಂಗಳದಲ್ಲಿ ಒಂದು ಚೂರು ಬೆಂಕಿ ಹೊತ್ತಿಸಬೇಕು ಅಜ್ಜಿ. ಬೆಂಕಿಯ ಮೇಲೆ ಈ ಬೂಟು ಇಡ್ತೇನೆ, ಅದು ಕರಗಿ ರಬ್ಬರಾಗುತ್ತೆ. ಇನ್ನೇನು ಮಾಡಬೇಕಂತ ಅಂದ್ಕೊಂಡಿದ್ದೀಯಪ್ಪ? ನಿನ್ನ ಮೇಲೆ ಕಣ್ಣಿಡದೇ ಇದ್ದರೆ ಇಡೀ ಮನೆ ಸುಟ್ಟು ಹಾಕಿಬಿಡ್ತೀಯಷ್ಟೆ. ಬೇಡಪ್ಪ, ಬೆಂಕಿ ಕಡ್ಡಿ ಮಾತ್ರ ಕೇಳಬೇಡ. ಮಕ್ಕಳು ಯಾವತ್ತೂ ಬೆಂಕಿ ಜೊತೆ ಆಟವಾಡಬಾರದು.
ಅದರಿಂದ ಎಷ್ಟು ಅಪಾಯ ಗೊತ್ತೇ? ಶೂರಿಕ್ ಆ ಯೋಚನೆ ಬಿಟ್ಟ. ಒಂದು ದಾರ ತೆಗೆದುಕೊಂಡು ಒಂದು ತುದಿಗೆ ಬಾಗಿಲ ಹಿಡಿಯನ್ನು, ಇನ್ನೊಂದು ತುದಿಗೆ ಬೂಟನ್ನು ಕಟ್ಟಿದ. ಅದನ್ನು ಎಳೆದುಕೊಂಡು ಅಂಗಳದಲ್ಲೆಲ್ಲ ಓಡಾಡಿದ. ಅವನೆಲ್ಲಿಗೆ ಹೋದರೂ ಬೂಟು ಅಲ್ಲಿಗೇ ನನ್ನ ಬಳಿ ಬಂದು ಹುಳು ಅಗೆಯುತ್ತಿದ್ದುದನ್ನು ಕಂಡು ಹೇಳುತ್ತಾನೆ, ನೀನು ಮಾಡ್ತಿರೋದು ದಂಡ, ನಿನಗೆಲ್ಲಿ ಸಿಗುತ್ತೆ ಮೀನು? ಯಾಕೆ ಸಿಗೋಲ್ಲ? ನಾನು ಮಂತ್ರ ಹಾಕಿ ಬಿಡ್ತೀನಿ, ಒಂದು ಮೀನು ಬರೋಲ್ಲ. ಹಾಕು, ನಾನೇನು ಹೆದರ್ಕೋತೀನಿ ಅಂದುಕೊಂಡೆಯಾ? ನಾನು ಒಂದಿಷ್ಟು ಹುಳುಗಳನ್ನು ಅಗೆದು ತೆಗೆದು ಅವನ್ನು ಬೂಟು ಪಾಲಿಶ್ ಡಬ್ಬಿಯಲ್ಲಿ ಹಾಕಿಕೊಂಡು ಕೊಳಕ್ಕೆ ಹೋದೆ. ಕೊಳ ನಮ್ಮ ಮನೆಯ ಹಿಂದೆಯೇ ಇತ್ತು, ಸಾಮೂಹಿಕ ಕೃಷಿ ಕ್ಷೇತ್ರದ ತೋಟದ ಬಳಿ. ಒಂದು ಹುಳುವನ್ನು ಗಾಳಕ್ಕೆ ಸಿಕ್ಕಿಸಿ ನೀರಿನೊಳಕ್ಕೆ ಎಸೆದು ಮೀನು ಅದನ್ನು ಕಚ್ಚುವುದಕ್ಕೆ ಕಾದು ಕುಳಿತೆ. ಶೂರಿಕ್ ಮೆಲ್ಲಗೆ ನನ್ನ ಹಿಂದೆ ಬಂದ. ಆಮೇಲೆ ಗಟ್ಟಿಯಾಗಿ ಕಿರುಚತೊಡಗಿದ. ಛೂ ಮಂತ್ರಗಾಳಿ, ಛೂ ಮಂತ್ರಗಾಳಿ, ಮೀನುಗಳೇ ಇಲ್ಲಿಂದ ಮಾಯವಾಗಿ ಹೋಗಿ. ನಾನು ಸುಮ್ಮನೆ ಇದ್ದೆ, ಏನೂ ಹೇಳಲಿಲ್ಲ. ಯಾಕೆಂದರೆ ಅವನು ಯಾವಾಗಲೂ ಹಾಗೆ, ಯಾವುದನ್ನು ಮಾಡಬೇಡ ಅಂತೀವೋ ಅದನ್ನೇ ಹೆಚ್ಚಾಗಿ ಮಾಡಲು ಶುರು ಮಾಡುತ್ತಾನೆ. ಕೊನೆಗೆ ಅವನು ಮಂತ್ರ ಹಾಕೋದು ನಿಲ್ಲಿಸಿದ. ಆಮೇಲೆ ರಬ್ಬರ್ ಬೂಟನ್ನು ನೀರಿಗೆ ಎಸೆಯೋದು, ಅದನ್ನು ದಾರದಿಂದ ಎಳೆಯೋದು, ಹೀಗೆ ಮಾಡುವುದಕ್ಕೆ ಶುರು ಮಾಡಿದ. ಅದೂ ಸಾಲದು ಅಂತ ಆಮೇಲೆ ಬೂಟನ್ನು ನೀರಿಗೆ ಎಸೆದು ಅದಕ್ಕೆ ಕಲ್ಲು ಹೊಡೆದು ಮುಳುಗಿಸಬೇಕು ಅಂತ ನೋಡಿದ. ನಾನು ಮೊದಲು ಸುಮ್ಮನಿದ್ದೆ. ಆಮೇಲೆ ಕೂಗಿ ಹೇಳಿದೆ, ಹೋಗು ಆಚೆಗೆ, ನೀನು ಮೀನುಗಳನ್ನು ಹೆದರಿಸಿ ಓಡಿಸಿ ಬಿಡುತ್ತಿದ್ದೀಯಾ. ಅವನು ಹೇಳುತ್ತಾನೆ, ಏನಾದರೇನು, ನಿನಗೇನು ಮೀನು ಸಿಗೋಲ್ಲ, ನಾನು ಮಂತ್ರ ಹಾಕಿಬಿಟ್ಟಿದ್ದೇನೆ. ಅವನು ಮತ್ತೆ ಬೂಟನ್ನು ಕೊಳದ ಮಧ್ಯಕ್ಕೆ ಎಸೆದ. ನನಗೆ ಕೋಪ ಬಂತು. ಪಕ್ಕದಲ್ಲೇ ಇದ್ದ ಕೋಲು ಎತ್ತಿಕೊಂಡು ಅವನ ಕಡೆಗೆ ಓಡಿದೆ. ಅವನು ಓಟಕಿತ್ತ. ಅವನ ಹಿಂದೆ ಅವನ ಬೂಟು ಕುಣಿಯುತ್ತಾ ಕುಪ್ಪಳಿಸುತ್ತಾ ಹೋಗುತ್ತಿತ್ತು. ನಾನು ಮತ್ತೆ ಕೊಳಕ್ಕೆ ಬಂದು ಮೀನು ಹಿಡಿಯೋ ಕೆಲಸದಲ್ಲಿ ತೊಡಗಿದೆ. ಸೂರ್ಯ ಆಗಲೇ ನೆತ್ತಿಯ ಮೇಲೆ ಬಂದಿದ್ದ. ಆದರೂ ಒಂದು ಮೀನು ಸಿಕ್ಕಿರಲಿಲ್ಲ. ಏನಾಗಿದೆ ಈ ಮೀನುಗಳಿಗೆ? ನನಗೆ ಶೂರಿಕ್ನ ಮೇಲೆ ಎಷ್ಟು ಕೋಪ ಬಂತು ಅಂದರೆ ಚಚ್ಚಿ ಅವನ ಮೂಳೆ ಮುರಿಯೋಣವೇ ಅನ್ನಿಸಿತು. ಅವನ ಮಂತ್ರದಲ್ಲಿ ನನಗೇನೂ ನಂಬಿಕೆ ಇರಲಿಲ್ಲ. ಆದರೂ ಬರಿಗೈಯಲ್ಲಿ ಹೋದರೆ ನಕ್ಕೇ ನಗುತ್ತಾನೆ. ಮೀನು ಹಿಡಿಯಲು ಎಲ್ಲ ರೀತಿಯಲ್ಲೂ ಪ್ರಯತ್ನಪಟ್ಟೆ. ದಾರವನ್ನು ಕೊಳದೊಳಕ್ಕೆ ಹೊರ ಎಸೆದೆ.
ದಡದ ಹತ್ತಿರವೇ ಹಾಕಿ ನೋಡಿದೆ, ದೂರ ಎಸೆದೆ, ನೀರಿನೊಳಕ್ಕೆ ಆಳಕ್ಕೆ ಹಾಕಿ ನೋಡಿದೆ. ಏನು ಮಾಡಿದರೂ ಪ್ರಯೋಜನವಿಲ್ಲ. ನನಗೆ ತುಂಬ ಹಸಿವಾಯಿತು. ಮನೆಯ ಕಡೆ ಹೊರಟೆ. ಇದ್ದಕ್ಕಿದ್ದಂತೆ ಶಬ್ದ ಕೇಳಿ ಬರುತ್ತಿದೆ. ಯಾರೋ ಗೇಟಿಗೆ ಸುತ್ತಿಗೆಯಿಂದ ಹೊಡೆಯುತ್ತಿದ್ದಾರೆ. ಡಬ್ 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 ಡಬ್. ಗೇಟಿನ ಹತ್ತಿರ ಹೋಗಿ ನೋಡ್ತೀನಿ, ಶೂರಿಕ್. ಎಲ್ಲಿಂದಲೋ ಸುತ್ತಿಗೆ ಮೊಳೆ ಪಡೆದುಕೊಂಡು ತನ್ನ ಬಳಿ ಇದ್ದ ಬಾಗಿಲಿನ ಹಿಡಿಯನ್ನು ಗೇಟಿಗೆ ಹೊಡಿತಾ ಇದ್ದಾನೆ. ಏನೋ ಇದು, ಯಾಕೆ ಹೊಡಿತಾ ಇದ್ದೀಯೋ ನಾನು ಕೇಳುತ್ತೇನೆ. ನನ್ನನ್ನು ನೋಡಿ ನಗುತ್ತಾ ಹೇಳುತ್ತಾನೆ, ಹಹಹ, ಮೀನುಗಾರನು ಬಂದನೋ? ಎಲ್ಲಪ್ಪ ನಿನ್ನ ಮೀನು? ನಾನು ಹೇಳುತ್ತೇನೆ, ಈ ಹಿಡಿಯನ್ನು ಯಾಕೆ ಇಲ್ಲಿ ಹೊಡಿತಿದ್ದೀಯೋ, ಇಲ್ಲದಾಗಲೇ ಒಂದೇ ಇದ್ದೇ ಇದೆಯಲ್ಲ. ಪರವಾಗಿಲ್ಲ, ಎರಡಿದ್ದರೇನಂತೆ, ಒಂದು ಹೋದರೆ ಇನ್ನೊಂದು ಇರುತ್ತದೆ. ಹಿಡಿ ಹೋದರೆ ಹೊಡೆದ ಮೇಲೆ ಅವನ ಬಳಿ ಇನ್ನೂ ಒಂದು ಮೂಳೆ ಉಳಿಯುತ್ತೆ. ಅದರಿಂದ ಏನು ಮಾಡಬೇಕೆಂದು ತುಂಬ ಯೋಚನೆ ಮಾಡಿದ. ಮೊದಲು ಗೇಟಿಗೆ ಹೊಡೆದು ಬಿಡೋಣ ಅಂದುಕೊಂಡ. ಆಮೇಲೆ ಇನ್ನೂ ಒಂದು ಯೋಚನೆ ಬಂತು. ರಬ್ಬರ್ ಬೂಟನ್ನು ಅದರ ಅಟ್ಟಿ ಗೇಟಿಗೆ ಒತ್ತಿಕೊಂಡಿರೋ ಹಾಗೆ ಹಿಡಿದುಕೊಂಡು ಅದನ್ನು ಮೊಳೆ ಹೊಡೆದ. ಇದು ಯಾತಕ್ಕೋ ನಾನು ಕೇಳುತ್ತೇನೆ. ಸುಮ್ಮನೆ ಹಾಗೆ ಇರಲಿ ಅಂತ. ಸುಮ್ಮನೆ ಹುಚ್ಚು ಅಂತಾರೆ. ನಾನು ಹೇಳುತ್ತೇನೆ, ಅಷ್ಟು ಹೊತ್ತಿಗೆ ನೋಡ್ತೀವಿ, ಅಜ್ಜ ಕೆಲಸದಿಂದ ಮನೆಗೆ ಬರ್ತಿದ್ದಾರೆ. ಶೂರಿಕ್ಗೆ ಹೆದರಿಕೆಯಾಗುತ್ತದೆ. ರಬ್ಬರ್ ಬೂಟನ್ನು ಕಿತ್ತು ತೆಗೆಯೋಕೆ ನೋಡ್ತಾನೆ. ಆದರೆ ಅದು ಬರೋಲ್ಲ. ಆಗ ಅವನು ಅದನ್ನು ತನ್ನ ಬೆನ್ನ ಹಿಂದೆ ಮರೆ ಮಾಡಿ ಅದರ ಮುಂದೆ ನಿಂತುಕೋತಾನೆ. ಅಜ್ಜ ಹೇಳ್ತಾರೆ, ಬೇಷ್ ಹುಡುಗರ, ಈಗಷ್ಟೇ ಬಂದಿದ್ದೀರಿ, ಆಗಲೇ ಕೆಲಸಕ್ಕೆ ಶುರು ಮಾಡಿದ್ದೀರಾ? ಯಾರು ಗೇಟಿಗೆ ಈ ಎರಡನೇ ಹಿಡಿ ಹಾಕುವ ಯೋಚನೆ ಮಾಡಿದ್ದು? ಶೂರಿಕ್. ನಾನು ಹೇಳುತ್ತೇನೆ. ಅಜ್ಜ ಸುಮ್ಮನೆ ಗಂಟಲಲ್ಲಿ ಸದ್ದು ಮಾಡಿದರು. ಸರಿ, ಈಗ ನಮ್ಮ ಗೇಟಿಗೆ ಎರಡು ಹಿಡಿ ಇದ್ದ ಹಾಗೆ ಆಯಿತು. ಒಂದು ಮೇಲಿಂದು, ಒಂದು ಕೆಳಗಿಂದು. ಯಾರಾದರೂ ತುಂಬ ಕುಳ್ಳಗಿರೋರು ನಮ್ಮ ಮನೆಗೆ ಬಂದರೆ ಅವರಿಗೆ ಮೇಲಿನ ಹಿಡಿ ಹೇಗೆ ಸಿಗುತ್ತದೆ? ಅವರು ಕೆಳಗಿನ ಹಿಡಿಯನ್ನು ಉಪಯೋಗಿಸಬಹುದು. ಆಮೇಲೆ ಅವರು ಬೂಟನ್ನು ನೋಡುತ್ತಾರೆ. ಇಲ್ಲಿ ಇನ್ನೂ ಒಂದು ಏನೋ ಇದೆ. ಏನಿದು? ನಾನು ಸುಮ್ಮನೆ ಗುಟುರು ಹಾಕಿದೆ. ಈಗ ತಿನ್ನುತ್ತಾನೆ ಶೂರಿಕ್ ಅಜ್ಜನ ಕೈಲಿ ಹೊಡೆತ. ಶೂರಿಕ್ನ ಮುಖ ಕೆಂಪಾಯಿತು. ಏನು ಹೇಳಬೇಕು ಅನ್ನೋದು ಅವನಿಗೆ ತಿಳಿಯದು. ಅಜ್ಜ ಹೇಳ್ತಾರೆ, ಇದು ಏನಿರಬಹುದು? ಬಹುಶಃ ಟಪಾಲು ಪೆಟ್ಟಿಗೆ ಇರಬಹುದು. ಅಂಚೆಯವನು ಬರುತ್ತಾನೆ, ನೋಡುತ್ತಾನೆ, ಮನೆಯಲ್ಲಿ ಯಾರೂ ಇಲ್ಲ. ಟಪಾಲನ್ನು ಈ ಬೂಟಿನಲ್ಲಿ ಹಾಕಿ ಮುಂದೆ ಹೋಗುತ್ತಾನೆ. ತುಂಬ ಬುದ್ಧಿವಂತಿಕೆಯ ವಿಚಾರ. ನಾನೇ ಹೀಗಂದುಕೊಂಡು ಮಾಡಿದ್ದು ಶೂರಿಕ್ ಹೇಳ್ತಾನೆ. ಹೌದೇ, ನೀನೇ? ಹೌದು, ನಿಜವಾಗಲು. ಭಲೇ ಭೇಷ್ ಅಜ್ಜ ಕೈಯಾಡಿಸುತ್ತಾ ಹೇಳುತ್ತಾರೆ.
ಊಟಕ್ಕೆ ಕುಳಿತಾಗ ಅಜ್ಜ ಉತ್ಸಾಹದಿಂದ ಕೈಯಾಡಿಸುತ್ತಾ ಎಲ್ಲವನ್ನೂ ಅಜ್ಜಿಗೆ ಹೇಳಿದರು. ಆ ರಬ್ಬರ್ ಬೂಟಿನ ವಿಷಯವನ್ನು ಹೇಳಿದರು. ನಮ್ಮ ಹುಡುಗರು ಎಷ್ಟು ಬುದ್ಧಿವಂತರು ಅಂತೀಯಾ? ನನಗೆ ಈ ವಿಷಯ ಇದುವರೆಗೂ ಹೊಳೆದೇ ಇರಲಿಲ್ಲ. ನಿನಗೆ ಗೊತ್ತೇ, ಇವನು ಗೇಟಿನ ಬಳಿ ರಬ್ಬರು ಬೂಟು ಹೊಡೆದಿದ್ದಾನೆ. ನಮಗೆ ಒಂದು ಟಪಾಲು ಪೆಟ್ಟಿಗೆ ಬೇಕು ಅಂತ ನಾನು ಎಷ್ಟು ದಿವಸದಿಂದ ಅಂದುಕೊಳ್ಳುತ್ತಾ ಇದ್ದೆ. ಆದರೆ ಹೇಗೆ ಮಾಡಬೇಕಂತಲೇ ತಿಳಿದಿರಲಿಲ್ಲ. ಏನು ಮಾಡಬೇಕಂತನೂ ತಿಳಿದಿರಲಿಲ್ಲ. ಸರಿ ಸರಿ, ಅಜ್ಜಿ ನಗುತ್ತಾ ಹೇಳಿದಳು. ನನಗೆ ಗೊತ್ತಾಯಿತು ನಿಮಗಿಂತ ಟಪಾಲು ನಿಮ್ಮ ಇಂಗಿತ. ಟಪಾಲು ಪೆಟ್ಟಿಗೆ ತರುತ್ತೇನೆ, ಅದುವರೆಗೂ ಈ ಬೂಟು ಇರಲಿ. ಊಟವಾದ ಬಳಿಕ ಶೂರಿಕ್ ತೋಟಕ್ಕೆ ಓಡಿದ. ಅಜ್ಜ ನನಗೆ ಹೇಳುತ್ತಾರೆ, ಶೂರಿಕ್ನಂತೂ ಬೆಳಗ್ಗೆಯೆಲ್ಲ ಏನೇನೋ ಕೆಲಸ ಮಾಡಿದ್ದಾನೆ. ನೀನು ಏನಾದರೂ ಮಾಡಿರಬೇಕು ಅಲ್ಲವೇ ಕೋಲ್ಯಾ? ಹೇಳು, ಏನು ಮಾಡಿದೆ ಅಂತ ನಿನ್ನ ಅಜ್ಜನಿಗೆ ಸಂತೋಷವಾಗಲಿ. ನಾನು ಮೀನು ಹಿಡಿಯೋಕೆ ಹೋದೆ. ಆದರೆ ಒಂದು ಮೀನು ಸಿಕ್ಕಲೇ ಇಲ್ಲ. ಎಲ್ಲಿ ಮೀನು ಹಿಡಿಯೋಕೆ ಹೋದೆ? ಕೊಳದಲ್ಲಿ. ಅಯ್ಯಯ್ಯೋ, ಅಜ್ಜ ಹೇಳಿದರು, ಅಲ್ಲಿ ಮೀನು ಹೇಗೆ ಇರುತ್ತೆ? ಈ ಕೊಳವನ್ನು ಈಚೆಗಷ್ಟೇ ಅಗೆದು ಮಾಡಿದ್ದಾರೆ. ಅಲ್ಲಿ ಇನ್ನೂ ಕಪ್ಪೆಗಳೂ ಇದ್ದ ಹಾಗಿಲ್ಲ. ನೀನು ಮೀನು ಹಿಡಿಬೇಕು ಅನ್ನೋದಾದರೆ ನದಿಗೆ ಹೋಗಬೇಕು. ಅಲ್ಲಿ ಮರದ ಸೇತುವೆಯ ಕೆಳಗೆ ನೀರು ಜೋರಾಗಿ ಹರಿತಿರುತ್ತದೆ. ಅಲ್ಲಿ ನೀನು ಮೀನು ಹಿಡಿಯಬೇಕು. ಅಜ್ಜ ಮತ್ತೆ ಕೆಲಸಕ್ಕೆ ಹೋದರು. ನಾನು ಮೀನು ಹಿಡಿಯೋ ಕೋಲು ತೆಗೆದುಕೊಂಡು ಶೂರಿಕ್ನ ಹತ್ತಿರ ಹೋಗಿ ಹೇಳುತ್ತೇನೆ, ನದಿಗೆ ಹೋಗಿ ಮೀನು ಹಿಡಿಯೋಣ ಬಾರೋ. ಆಹಾ, ಹೆದರಿಬಿಟ್ಟೆಯಾ? ಈಗ ನನ್ನ ಜೊತೆ ಸ್ನೇಹ ಮಾಡಿಕೊಳ್ಳೋಕೆ ಬಂದಿದ್ದೀಯಾ? ಯಾತಕ್ಕೆ ನಿನ್ನ ಜೊತೆ ಸ್ನೇಹ ಮಾಡಿಕೊಳ್ಳಬೇಕು? ಯಾಕೆಂದರೆ ನಾನು ಮೀನುಗಳಿಗೆ ಮಂತ್ರ ಹಾಕದೇ ಇರಲಿ ಅಂತ. ಮಂತ್ರ ಹಾಕ್ತೀಯಾ? ಹಾಕಿಕೊ, ನಾನು ಹೇಳುತ್ತೇನೆ. ನಾನು ಹುಳುಗಳ ಡಬ್ಬಿ ಮೀನಿಗೋಸ್ಕರ ಖಾಲಿ ಗಾಜಿನ ಜಾಡಿ ತೆಗೆದುಕೊಂಡು ಮೀನು ಹಿಡಿಯೋಕೆ ಹೋದೆ. ಶೂರಿಕ್ನೂ ನನ್ನ ಹಿಂದೆಯೇ ಬಂದ. ನದಿಗೆ ಹೋದೆವು. ನಾನು ಸೇತುವೆಯ ಸಮೀಪದಲ್ಲಿ ನೀರು ಜೋರಾಗಿ ಹರಿತಿರೋ ದಡದ ಮೇಲೆ ನಿಂತು ಗಾಳವನ್ನು ನೀರಿನೊಳಕ್ಕೆ ಎಸೆದೆ. ಶೂರಿಕ್ ನನ್ನ ಹಿಂದೆಯೇ ಇದ್ದುಕೊಂಡು ಮೆಲ್ಲನೆ ಗೊಣಗುತ್ತಾ ಇದ್ದ. ಚೂಮಂತ್ರಗಾಳಿ, ಚೂಮಂತ್ರಗಾಳಿ, ಮೀನುಗಳೇ ಇಲ್ಲಿಂದ ಮಾಯವಾಗಿ ಹೋಗಿ. ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾನೆ, ಮತ್ತೆ ಶುರು ಮಾಡ್ತಾನೆ. ಚೂಮಂತ್ರಕಾಳಿ, ಚೂಮಂತ್ರಕಾಳಿ, ಮೀನುಗಳೇ ಇಲ್ಲಿಂದ ಮಾಯವಾಗಿ ಹೋಗಿ. ಇದ್ದಕ್ಕಿದ್ದಂತೆ ಒಂದು ಮೀನು ಗಾಳದ ಹುಳುವನ್ನು ಕಚ್ಚುತ್ತದೆ. ನಾನು ತಕ್ಷಣವೇ ದಾರವನ್ನು ಜಗ್ಗಿ ಎಳೆಯುತ್ತೇನೆ. ಮೀನು ಗಾಳಿಯಲ್ಲಿ ಥಳಥಳನೆ ಹೊಳೆಯುತ್ತದೆ. ಗಾಳದ ಕೊಂಡಿಯಿಂದ ಕಳಚಿಕೊಂಡು ನೀರಿಗೆ ಸಮೀಪದಲ್ಲೇ ದಡದ ಮೇಲೆ ಬಿದ್ದು ಹೊರಳಾಡುತ್ತದೆ.
ಆಗ ಶೂರಿಕ್ ಹಿಡಿ ಹಿಡಿ ಅದನ್ನು ಅಂತ ಕಿರುಚುತ್ತಾನೆ. ನಾನೇ ಅದರ ಮೇಲೆ ಬೀಳುತ್ತಾನೆ. ಅದು ನುಣುಚಿಕೊಂಡು ನೀರಿಗೆ ಇನ್ನೂ ಸಮೀಪ ಹೊರಳಾಡುತ್ತಾ ಹೋಗುತ್ತದೆ. ಅಂತೂ ಶೂರಿಕ್ ಕೊನೆಗೆ ಅದನ್ನು ಹಿಡಿದ. ನಾನು ಜಾಡಿಯಲ್ಲಿ ನೀರು ತಂದೆ. ಶೂರಿಕ್ ಮೀನನ್ನು ಅದರಲ್ಲಿ ಹಾಕಿ ಅದನ್ನೇ ಪರೀಕ್ಷಿಸುವಂತೆ ನೋಡುತ್ತಾ ಕುಳಿತ. ಇದು ಪೆರ್ಚ್ ಮೀನು ಕಣೋ, ಅವನು ಹೇಳುತ್ತಾನೆ. ಖಂಡಿತ ಪೆರ್ಚ್ ಮೀನು. ನೋಡು, ಇದರ ಮೇಲೆ ಗೆರೆಗಳು ಹೇಗಿವೆ. ಇದು ನನಗಾ? ಆಗಲಿ, ಇದು ನಿನಗೆ. ನಾವು ಇನ್ನೂ ತುಂಬ ಹಿಡಿಯೋಣ. ನಾವು ತುಂಬ ಹೊತ್ತು ಮೀನು ಹಿಡಿಯುತ್ತಾ ಇದ್ದೆವು. 6 ಪುಟ್ಟ ಪೆರ್ಚ್ ಮೀನುಗಳು, 4 ಗಡ್ಜನ್ ಹಾಗೂ ಒಂದು ರಫ್ ಮೀನು ಹಿಡಿದೆವು. ಹಿಂತಿರುಗುತ್ತಾ ಶೂರಿಕ್ನೇ ಮೀನಿನ ಜಾಡಿಯನ್ನು ಹಿಡಿದು ತಂದ. ನನಗೆ ಹಿಡಿ ಕೊಡುವುದಕ್ಕೆ ಬಿಡಲೇ ಇಲ್ಲ. ಅವನಿಗೆ ತುಂಬ ಸಂತೋಷವಾಗಿತ್ತು. ಗೇಟಿನ ಮೇಲೆ ಹೊಡೆದಿದ್ದ ರಬ್ಬರ್ ಬೂಟು ಹೋಗಿ ಅದರ ಸ್ಥಳದಲ್ಲಿ ಒಂದು ಹೊಳೆಯುತ್ತಿದ್ದ ಬಣ್ಣದ ಟಪಾಲು ಪೆಟ್ಟಿಗೆ ಇದ್ದುದನ್ನು ಕಂಡಾಗಲೂ ಅವನಿಗೆ ಬೇಸರವಾಗಿಲ್ಲ. ಪರವಾಗಿಲ್ಲ, ಅವನೆಂದ. ನನ್ನ ಕೇಳಿದರೆ ಟಪಾಲು ಪೆಟ್ಟಿಗೆ ಬೂಟಿಗಿಂತ ಎಷ್ಟೋ ವಾಸಿ. ಅವನು ಕೈಕೊಡಹಿ ಮೀನು ತೋರಿಸಲು ಅಜ್ಜಿಯ ಬಳಿಗೆ ಓಡಿದ. ಅಜ್ಜಿಗೆ ನಮ್ಮ ವಿಷಯದಲ್ಲಿ ತುಂಬ ಸಂತೋಷವಾಯಿತು. ಆಮೇಲೆ ನಾನು ಶೂರಿಕ್ಗೆ ಹೇಳಿದೆ, ನೋಡಿದೀಯಾ, ನಿನ್ನ ಮಂತ್ರ ಏನೂ ಕೆಲಸ ಮಾಡಲಿಲ್ಲ. ನಿನ್ನ ಮಂತ್ರಕ್ಕೆ ಏನೂ ಬೆಲೆಯಿಲ್ಲ ಅಂತಾಯಿತು. ನಾನಂತೂ ಈ ಮಂತ್ರಗಳನ್ನು ನಂಬುವುದಿಲ್ಲ. ಅಂದ ಶೂರಿಕ್. ನಾನು ನಂಬುತ್ತೀನಿ ಅಂತ ತಿಳ್ಕೊಂಡ್ಯಾ? ನಿಜವಾಗಲೂ ಮೂರ್ಖರಾಗಿರೋರು ಇಲ್ಲವೇ ತುಂಬ ವಯಸ್ಸಾದವರಷ್ಟೇ ನಂಬುತ್ತಾರೆ. ಈ ಮಾತನ್ನು ಕೇಳಿ ಅಜ್ಜಿ ಗಟ್ಟಿಯಾಗಿ ನಕ್ಕಳು. ಯಾಕೆಂದರೆ ಅವಳಿಗೆ ತುಂಬ ವಯಸ್ಸಾಗಿತ್ತು. ಆದರೆ ಅವಳು ಮಂತ್ರ ಮಾಯೆಗಳನ್ನು ನಂಬುತ್ತಿರಲಿಲ್ಲ. ಹೇಗಿತ್ತು ಈ ಕತೆ? ನಿಮಗೆಲ್ಲ ಈ ಥರದ ಕತೆಗಳು ಇಷ್ಟವೇ ಅಥವಾ ಇಲ್ಲವೇ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಆಲ್ ಎಂದು ಸೆಲೆಕ್ಟ್ ಮಾಡಿ. ಆಗ ನೋಟಿಫಿಕೇಷನ್ನಲ್ಲಿ ನಮ್ಮ ವಿಡಿಯೋ ಪ್ರತಿ ಸಲ ನಾವು ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ಬಂದು ಸೇರುತ್ತದೆ. ವಿಡಿಯೋವನ್ನು ಇಲ್ಲಿಯವರೆಗೂ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಶೇರ್ ಮಾಡುವುದನ್ನು ಮರೆಯಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.